ಮೆಡಿಸಿನ್ ಕಂಪ್ನಿಗೆ ಹೋಗ್ತಾ ಇದೀವಿ. ಕಂಪ್ನಿಗೆ ಹೋಗ್ಕೊಂಡು ಹೊಲದ ಬೇಸಾಯ ಮಾಡ್ತೀವಿ.
ಏನ್ ಅನ್ಸುತ್ತೆ ಸರ್, ನೀವು ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದೀರಾ?
ಮಾಡಬೇಕು. ಮನೆಯಲ್ಲಿ ಅಪ್ಪರ ಕೈಲಿ ವ್ಯವಸಾಯ, ಅವ್ರ ವಯಸ್ಸಾಯ್ತು, ಅವ್ರಿಗೆ ಅವ್ರ ಕೈಲಿ ಕೆಲಸ ಆಗಲ್ಲ. ಪ್ರತಿಯೊಂದು ನಾವೇ ನೋಡ್ಕೊಬೇಕು.
ನಿಮ್ಗೆ ಯಾವ್ದು ಖುಷಿ ಕೊಡುತ್ತೆ ಸರ್, ಕೆಲಸನ ಇಲ್ಲ ವ್ಯವಸಾಯನ?
ವ್ಯವಸಾಯನೇ ಖುಷಿ ಕೊಡುತ್ತೆ.
ಅಂದ್ರೆ ಇಲ್ಲಿ ಬೇಸಾಯ ಯಾವಾಗ ಮಾಡ್ತೀರಾ, ಕೆಲಸ ಯಾವಾಗ ಮಾಡ್ತೀರಾ?
ಬೇಸಾಯ ಬಿಡುವಿದ್ದಾಗ ಮಾಡ್ತೀವಿ, ರಜೆ ಇದ್ದಾಗ ಬರ್ತೀವಿ.
ಹಾ,
ರಜೆ ಟೈಮಲ್ಲಿ ಕೆಲಸ ಮಾಡ್ತೀವಿ.
ಏನೇನ್ ಹಾಕಿದ್ದೀರಾ ಸರ್ ಇವಾಗ?
ರಾಗಿ ಇದೆ, ತೊಗರಿ ಇದೆ, ಅವರೆ ಇದೆ, ಕಡಲೆ ಇದೆ, ಬೆಂಡೆ ಇದೆ.
ಅಂದ್ರೆ ನೀವು ಮೇಡಮ್ ಮಾತ್ರ ಸೇರ್ಕೊಂಡ್ ಮಾಡ್ತೀರಾ, ಬೇರೆ ಯಾರಾದ್ರೂ?
ಆ, ಅಮ್ಮರ ಬರ್ತಾರೆ.
ನಾವಂತಾನೆ ಅದು ಒಂದೇ ಕೆಲಸ ಮಾಡ್ತಾ ಇರ್ತೀವಿ, ನೀವು ಎರಡೂ ಕೆಲಸ ಮಾಡ್ತಿರೋದ್ರಿಂದ ನಿಮ್ಗೆ ಎರಡು ಎರಡರ ಬಗ್ಗೆನೂ ಅನುಭವ ಇರುತ್ತೆ.
ಹ್ಮ್ ಹ್ಮ್ ಎರಡ್ರ ಬಗ್ಗೆ ಅನುಭವ ಇರ್ತದೆ. ಅಂದ್ರೆ ಇದು ಇದ್ರ ಬಗ್ಗೆ ಏನಂದ್ರೆ ಏನೋ ಸ್ವಲ್ಪ ಮನೆಗೆ ಒಂದ್ ಸ್ವಲ್ಪ ತರಕಾರಿ ಆಗುತ್ತೆ, ಒಂದ್ ಸ್ವಲ್ಪ ಹುಡುಗರು ಸ್ವಲ್ಪ ಬೇಸಾಯ ಕಲ್ತ್ಕೊಂಡಂಗ್ ಆಗುತ್ತೆ ಅಂದ್ಬಿಟ್ಟು.
ನಿಮ್ಮ ನಿಮ್ಮಿಬ್ರು ಮಕ್ಳಿಗೂ ಬೇಸಾಯ ಕಲಿಸಿದ್ರ, ನಾನು ನೋಡಿದೆ ಅಲ್ಲಿ ನಿಂತ್ಕೊಂಡು ಅವ್ರಿಬ್ರು ಕೆಲಸ ಮಾಡ್ತಾ ಇದ್ರು.
ಹೌದೌದು ಹೌದೌದು ಮಾಡ್ತಾನೆ. ದೊಡ್ಡವನು ಚಿಕ್ಕವನು ಸ್ವಲ್ಪ ಅಷ್ಟಕ್ಕಷ್ಟೇ. ದೊಡ್ಡವನು ನಮ್ ಕೆಲಸ ಮಾಡ್ದಂಗೆ ಮಾಡ್ತಾನೆ.
ಈ ಜನರೇಷನ್ ಮಕ್ಳಿಗೆ ಸ್ವಲ್ಪ ಬೇಸಾಯದ ಮೇಲೆ ಆಸಕ್ತಿ ಕಡಿಮೆ ಆಗ್ತಿದೆ.
ಹ್ಮ್ ಹ್ಮ್
ನೀವು ನಿಮ್ಮ ಮಕ್ಳಿಗೆ ಇವಾಗಿಂದನೇ ಬೇಸಾಯದ ಮೇಲೆ
ಇವಾಗಿಂದಾನೇ
ಟ್ರೈನಿಂಗ್ ಕೊಡ್ತಾ ಇದೀವಿ.
ಟ್ರೈನಿಂಗ್ ಕೊಡ್ತಾ ಇದ್ದೀರಾ?
ಟ್ರೈನಿಂಗ್ ಕೊಡ್ತಾ ಇದೀವಿ. ಆ ನಮ್ ಪೀಳಿಗೆ ಮತ್ತೆ ನಾವು ಹೆಂಗ್ ವ್ಯವಸಾಯ ಮಾಡ್ತೀವಿ ಅಂದ್ಬಿಟ್ಟು ಮುಂದಕ್ಕೆ ಅವ್ರು ದೊಡ್ಡವರಾದ್ಮೇಲೆ ಆ ನಾವ್ ಹೆಂಗ್ ಮಾಡ್ತೀವಿ ಅಂದ್ಬಿಟ್ಟು ಅವರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಮಾಡಿಸ್ತಾ ಇದೀವಿ.
ಅವರು ಕೆಲಸ
ಹೌದು, ಮುಂದೆ ಹೋಗ್ತಾ ಹೋಗ್ತಾ ಬೇಸಾಯ ಮಾಡೋರು ಕಮ್ಮಿ ಆಗ್ತಾರೆ.
ಹ್ಮ್ ಹ್ಮ್
ಅದೇ ಸರ್, ನಿಮ್ ನೋಡಿ ನಂಗೆ ಖುಷಿ ಆಯ್ತು. ಯಾಕಂದ್ರೆ ಮೇಡಮ್ ನೀವು ಇಬ್ರು ಒಟ್ಟಿಗೆ ಕೆಲಸ ಮಾಡ್ತಿದ್ರ, ಬೇಸಾಯ ಅಂದ್ರೆ ಈ ತರ ಮಾಡ್ಬೇಕು ಅಂತ ಅನಿಸ್ತು.
ಹೌದೌದು.
ಹಾ,
ಹ್ಮ್ ಹಿಂಗ್ ಫ್ರೀ ಇದ್ದಾಗ ಬಂದು ಬೇಸಾಯ ಮಾಡ್ತೀವಿ.
ಒಟ್ಟು ಎಷ್ಟು ಎಕರೆ ಇದೆ, ಎಷ್ಟು ಜಾಗ ಇದೆ ಸರ್?
ಎರಡನ ಒಂದು ಒಂದ್ ಎಕರೆ, ಒಂದು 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 ಮುಕ್ಕಾಲು ಎಕರೆ, ಎರಡು ಎರಡು ಎಕರೆ ಇದೆ.
ಅದೇ ಪೂರ್ತಿ ಏನ್ ಬೌಂಡ್ರಿ ನೀವು ಹೇಳಿದ್ರ ಒಂದು ಒಂದು ಮುಕ್ಕಾಲು ಎಕರೆ
ಹೌದೌದು
ಇದು ಮಧ್ಯದಲ್ಲಿ
ಇದೆ.
ಹೌದೌದು.
ಮಾತ್ರ ಬೇರೆಯವ್ರದ್ದು, ಕೆಳಗಡೆಯಿಂದ ಅಲ್ಲಿ ಗುಡ್ಸ್ಲು ಐತಲ್ಲ,
ಆ ಆ ತುಣದಿಂದ ಅಲ್ಲಿ ಅವ್ರಿಗೆ ಅದೇನೋ ತೋಟ ಬೇಸಾಯ
ಆ ಗುಡಿಸ್ಲು ನಿಮ್ದೇನಾ?
ಅಲ್ಲ
ಬೇರೆ ಬೇರೆ ಆ ತೋಟ
ಗುಡಿಸ್ಲು
ಬೇರೆಯವ್ರದ್ದು ಅಲ್ಲಿ.
ಬೇಸಾಯ ಮಾಡಿದ್ರಲ್ಲ ಅಲ್ಲಿವರೆಗೂ ನಮ್ದಿದೆ.
ತೋಟ ಬೇಸಾಯ ಅಂದ್ರೆ ಈ ಕಡೆ ಬಲಗಡೆ ಮಾಡಿ.
ಅಲ್ಲಿ ಅಲ್ಲಿ ಅದೇನೋ ಅಲ್ಲಿ ಕಡ್ಡಿ ನಿಲ್ಸಿ ಮಾಡಿದ್ರಲ್ಲ ಅಲ್ಲಿವರೆಗೂ ನಮ್ದಿದೆ ಜಮೀನು.
ಹಾ ಹಾ, ಇವಾಗ ಇದು ಇದ್ರಲ್ಲಿ ಏನೇನು ಹಾಕಿದ್ದೀರಾ ಸರ್ ಇವಾಗ?
ಇದ್ರಲ್ಲಿ ಅವರೇ ಇದೆ, ಅದರಲ್ಲಿ ಅವರೇ ಇದೆ, ಹಸುಂಡೆ ಹಸುಂಡೆ ಇದೆ,
ಈ ಈ ಈ ತುಂಡದಲ್ಲಿ ಏನಿದೆ ಇದರಲ್ಲಿ? ಹಾ, ಸೊ ಅದರಲ್ಲಿ
ಅದು ಕಡಲೆ ಬೆಂಡೆ ಇದೆ.
ಅದರಲ್ಲಿ ಕಡಲೆ ಇದೆ, ಮತ್ತೆ ಬೆಂಡೆ, ಮೆಣಸು, ಮೆಣಸಿನ ಮೆಣಸಿನ್ಕಾಯಿ ಇದೆ.
ಮೆಣಸಿನಕಾಯಿ ಇದೆ.
ಈ ಸಾಲು ಹಸುಂಡೆ ಹಸು ಹಸುಂಡೆಕಾಯಿ ಇದೆ.
ಯಾವ ಯಾವ್ದು ಅಲಸಂದೆಕಾಯಿ ಇದು?
ಹಾ ಹೌದು. ಈ ಲೈನ್ ಹಾ ಇಲ್ಲ ಇಲ್ಲ ಇಷ್ಟಕ್ಕೆ ಮಾತ್ರ.
ಅಂದ್ರೆ ನೀವು ಇದನ್ನ ಪೂರ್ತಿ ಬೌಂಡ್ರಿಗೆ ಹಾಕಿದ್ದೀರಾ?
ಈ ಈ ಬೌಂಡ್ರಿ ಸುತ್ತಲೂ ಹಸುಂಡೆ ಇದೆ.
ಹ್ಮ್, ಸುತ್ತಲೂ. ಓಕೆ
ಹಾ ಸುತ್ತಲೂ ಹಸುಂಡೆ ಇದೆ. ಇದು ಕಡಲೆ ಇದೆ, ನೆಲಗಡಲೆ.
ಸರ್, ಇದು ನೆಲಕಡಲೆ ಇಲ್ಲಿ.
ಹಾ ಕಡಲೆಕಾಯಿ.
ಹಾ,
ಹ್ಮ್ ಅದರಲ್ಲಿ ಅದ್ರಲ್ಲಿ ಬಂದ್ಬಿಟ್ಟು ಒಂದು ಒಂದೊಂದು ಅರಳಿದೆ ದೊಡ್ಡ ದೊಡ್ಡದು.
ಹೌದು, ಅಲ್ಲಿ ಅಲ್ಲೆಲ್ಲ ಕಾಣಿಸ್ತಿದೆಯಲ್ಲ ಅದು ಅವ್ರದ್ದು.
ಹೌದೌದು, ಅದು ದೊಡ್ಡದೆಲ್ಲ ಅರಳು ಅರಳಿದೆ. ಮತ್ತೆ ಹಿಂಗೆ ಹಿಂಗೆ ಬಂದು ಸೆಂಟ್ರಲ್ಲಿ ಒಂದೊಂದು ಬೆಂಡೆ ಇದೆ.
ಇದು ಇದೇನಂತ ಹೇಳಿದ್ ನೀವು?
ಹಸುಂಡೆ ಹಸುಂಡೆಕಾಯಿ, ಆ ಹಸುಂಡೆ ಬೆಂಡೆ ಇದೆ.
ಇದು ಅಲಸಂಡೆ, ಇದು ಬೆಂಡೆ. ಹಾ.
ಅಂದ್ರೆ ಹಸುಂಡೆ ಹಸುಂಡೆ ಸೆಂಟ್ರಲ್ಲಿ ಒಂದೊಂದು ಬೆಂಡೆ ಇದೆ.
ಇದು ಇದು ಗ್ಯಾಪ್ ಎಷ್ಟು ಕೊಟ್ಟಿರ ಸರ್ ಇದಕ್ಕೆ?
ಕಡಲೆಕಾಯಿ
ಗ್ಯಾಪು
ಎರಡಡಿ
ಎರಡು ಅಡಿ ಎರಡೆರಡು ಅಡಿ ಇದೆ ಗ್ಯಾಪು.
ಒಂದು ಒಂದು ಕಡಲೆ ಗಿಡದಿಂದ ಇನ್ನೊಂದು ಕಡಲೆ ಗಿಡಕ್ಕೆ ಎರಡು ಅಡಿ.
ಹಾಂ, ಎರಡೆರಡು ಅಡಿ ಇದೆ.
ಎರಡೆರಡು
ಬೇಸಾಯ ಚೆನ್ನಾಗಿ ಕಡಲೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಎರಡೆರಡು ಎರಡೆರಡು ಅಡಿ ಗ್ಯಾಪ್ ಇರಬೇಕು. ಹೌದು
ಇದೆಲ್ಲ ನೀವು ಇವಾಗ ಮಾಡ್ತಿದ್ರಲ್ಲ ಅಲ್ಲಿ ಆ ಇದ್ರಲ್ಲಿ ಇದ್ರಲ್ಲಿ
ಹೌದು ಹಾಂ
ಕುಂಟೆಲಿ.
ಆ ಕುಂಟೆ, ಹಾ ಆ ಕುಂಟೆಲೇನ ಇದೆಲ್ಲ ಕಳೆ ಎಲ್ಲ ನೀವು ನೀಟಾಗಿ ತೆಗ್ದಿರೋದು.
ಹಾಂ ಹೌದೌದು, ಅದರಲ್ಲೇ ಅದರಲ್ಲಿ ತೆಗೆದಿರೋದು.
ಹ್ಮ್ ಓಕೆ.
ಗುದ್ಲಿ ಬೇಸಾಯ ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅದರಲ್ಲಿ ಬೇಗ ಆಗುತ್ತೆ.
ಅಂದ್ರೆ ಅಕ್ಕಪಕ್ಕ ಇರೋ ಗಿಡಗಳಿಗೇನು ಇದ ಡ್ಯಾಮೇಜ್ ಆಗಲ್ವಾ?
ಇಲ್ಲ ಇಲ್ಲ, ತೊಂದರೆ ಆಗಲ್ಲ.
ಹಾ ಸರ್, ಇದೆಲ್ಲ ಹೆಂಗೆ ಇದು ಯಾವ ಫಸ್ಟ್ ಯಾವ್ದು ಫಸ್ಟ್ ಸಿಗುತ್ತೆ ನಿಮ್ಗೆ ಇದರಲ್ಲಿ?
ಫಸ್ಟು ಇದು ಈಗ ತ್ರೀ ಮಂತ್ಗೆ ಕಡಲೆ ಬಂದ್ಬಿಡುತ್ತೆ.
ಇದು ಎಷ್ಟು ತಿಂಗಳಾಗಿದೆ ಕಡಲೆ ಆಗ್ಲಿ ಇದು?
ಈಗ ಆಲ್ರೆಡಿ ಈಗ ಒಂದು ಒಂದು ತಿಂಗಳಾಗಿದೆ. ಈಗ ಆಲ್ರೆಡಿ ಹೂವು ಬರಕ್ಕೆ ಸ್ಟಾರ್ಟ್ ಆಗಿದೆ. ಹೂವು ಬರಕ್ಕೆ ಸ್ಟಾರ್ಟ್ ಆಗಿದೆ. ಹೂವು ಬರ್ತಿದಂಗೆನೆ ಇದು ಬೇರು ಇಳುವರಿ ಬರ್ತದೆ. ಸ್ವಲ್ಪ ಕುಂಟೆ ಹಾಕೊಡ್ತಿದಂಗೆ ಹತ್ತೈತ ಸ್ವಲ್ಪ ಮಣ್ಣು ಹೋಗ್ತದಲ್ವಾ, ಸೈಡಲ್ಲಿ ದಿಬ್ಬದಂಗೆ ಆಗುತ್ತೆ, ಬೇರ್ ಬರೋಕ್ಕೆ ಕಾಯಿ ಇಡಕ್ಕೆ ಚಾನ್ಸ್ ಆಗುತ್ತೆ.
ಹ್ಮ್ ಅಂದ್ರೆ ಫಸ್ಟ್ ನಿಮ್ಗೆ ಕಡಲೆ ಸಿಗುತ್ತೆ.
ಹೌದೌದು, ಮೂರ್ ಮೂರ್ ತಿಂಗಳು ಕಡಿ ಮೂರು ಮೂರ್ ತಿಂಗಳಿಗೆ ಕರೆಕ್ಟಾಗಿ ಬರುತ್ತೆ.
ಹಾ, ಕಡಲೆ. ಸೊ ಅದಾದ್ಮೇಲೆ ನಿಮ್ಗೆ ಯಾವ್ದು ಸಿಗುತ್ತೆ?
ಅದಾದ್ಮೇಲೆ ಇದು ಅದಾದ್ಮೇಲೆ ಅದು ಅಲಸಂಡೆ ಬರ್ತದೆ, ಬೆಂಡೆ ಬರ್ತದೆ.
ಓಕೆ, ಅದೇ ಇದ ಕಡಲೆ ಆದ ತಕ್ಷಣ ನಿಮ್ಗೆ ಅಲಸಂದೆ ಸಿಗುತ್ತಾ?
ಹೌದೌದು
ಸೊ ಅದಾದ್ಮೇಲೆ ಬೆಂಡೆ.
ಹೌದು.
ಇದು ಅರಳು ಗಿಡ ಹೆಂಗೆ ನೀವು ಕಿತ್ಬಿಟ್ಟಿರ್ತೀರಾ?
ಅರಳು ಗಿಡ ಲಾಸ್ಟ್ ವರೆಗೂ ಅರಳು ಗಿಡ ಲಾಸ್ಟ್ ವರೆಗೂ ನಾವು ಮನೆಗೆ ಫುಲ್ ಎಲ್ಲ ಬೌಂಡ್ರಿ ಖಾಲಿ ಆಗೋವರೆಗೂ ಅರಳು ದೊಡ್ಡದಾಗಿ ಅರಳು ಅರಳು ಬರ್ತಲೇ ಇರ್ತದೆ.
ಹ್ಮ್ ಬ ಬೀಜ ಹಾಕ್ತಾರೆ,
ಬೇಸಿಗೆವರೆಗೂ ಬರ ಸಿಗುತ್ತಾ ಇರ್ತದೆ.
ಆಮೇಲೆ ಕಿತ್ತಾಕ್ಬಿಡ್ತೀರಾ ಅದನ್ನ?
ಹ್ಮ್ ಆಮೇಲೆ ತೆಗೆದ್ಬಿಟ್ಟು ಅದ ಅದರಿಂದ ಅರಳು ಬರ್ತದಲ್ಲ, ಅರಳನ್ನ ಕಿತ್ಕೊಂಡು ಎಣ್ಣೆಗೆ ಯೂಸ್ ಮಾಡ್ತಾರೆ.
ಎಣ್ಣೆ ಅರಳು. ಹಾಂ ಸರ್, ಅಂದ್ರೆ ನೀವು ಈಗ ಇಲ್ಲೂ ಕೂಡ ನೀವು ವರ್ಷ ಪೂರ್ತಿ ಆದಾಯ ಬರೋ ತರ ಮಾಡ್ಕೊಂಡಿದ್ದೀರಲ್ವಾ ಇಲ್ಲಿ?
ಆದಾಯ ಬರುತ್ತೆ. ಅಂದ್ರೆ ಮನೆ ಅಂದ್ರೆ ಮನೆ ಮಟ್ಟಿಗೆ ಮಾಡ್ಕೊಂಡಿದೀವಿ ನಾವು, ಮಾರಕ್ಕೆ ಅಂತ ಹಾಕಿಲ್ಲ. ಏನೋ ಮಕ್ಳು ಮರಿ ಇದಾವೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪ ಹಾಕೊಂಡಿದೀವಿ.
ಹ್ಮ್ ನಿಮ್ಮ ಮನೆಗೆ ಏನ್ ಬೇಕೋ ಅದು ನೀವು ಬೆಳ್ಕೊತಾ ಇದ್ದೀರಾ, ಅದು ತುಂಬಾ ಒಳ್ಳೇದೇ ಸರ್.
ಹೌದೌದೌದು.
ಸೊ ಇದೆಷ್ಟೇ ಎಷ್ಟಿದೆ ಇದು ಈ ಜಾಗ?
ಇದು ಒಂದು ಐದು ಐದು ಕುಂಟೆ ಇದೆ.
ಐದು ಕುಂಟೆ. ಐದು ಕುಂಟೆ ನೀವು ಇಷ್ಟೆಲ್ಲ ಬೆಳ್ತಿದ್ದೀರಾ.
ಹ್ಮ್ ಹೌದೌದು,
ಐದು ಕುಂಟೆನಲ್ಲಿ ಒಟ್ಟು ನೀವು ನಾಲ್ಕು ತರ ಇದಾಕಿದ್ದೀರಲ್ವ?
ನಾಲ್ಕು ತರ ಇದೆ. ನಾಲ್ಕು ತರ ಒಂದು ಮತ್ತೆ ಇಲ್ಲಿ ದಂಟು ದಂಟಿದೆ.
ಯಾವ?
ಇದರಲ್ಲಿ ದಂಟಿದೆ, ದಂಟಿನ ಸೊಪ್ಪು.
ಓ, ಇದು ದಂಟು. ಇಲ್ಲಿ ಇಲ್ಲಿ ಹಾ ಇಲ್ಲಿರೋದೆಲ್ಲ ದಂಟು.
ಹೌದೌದು, ಇದು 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 ದಂಟು.
ಹಾಂ
ಹ್ಮ್ ಇದೆಲ್ಲ ದೊಡ್ಡ ದೊಡ್ಡದೆಲ್ಲ ದಂಟು. ಅದರಲ್ಲಿ ಸೆಂಟ್ರಲ್ಲಿ ಮೆಣಸಿನ್ಕಾಯಿ,
ಓಕೆ
ಮಿರ್ಚಿ ಅದಲ್ಲ, ಮಿರ್ಚಿ ಒಂದೊಂದು ಲೈನ್ ಒಂದೊಂದು ಲೈನ್ ಮಿರ್ಚಿ ಇದೆ.
ಸರ್, ಅಂದ್ರೆ ಈಗ ಒಂದು ಒಂದು ಕುಟುಂಬಕ್ಕೆ, ಒಂದು ಫ್ಯಾಮಿಲಿಗೆ ಎಷ್ಟು ಜಮೀನಿದ್ರೆ ಅವ್ರದನ್ನ ಅವರೇ ಬೆಳ್ಕೋಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಹ್ಮ್ ಹೌದೌದು, ಅವ್ರದ್ದು ಅವ್ರ ಅವ್ರ ಜಮೀನಾಗ ಅವ್ರವರೇ ಬೆಳ್ಕೊಬೋದು.
ಎಷ್ಟು ಜಾಗ ಇದ್ರೆ ಬೆಳ್ಕೋಬೋದು ಸರ್? ಒಂದು ಒಂದ
ಒಂದ್ ಎಕರೆ ಒಂದ್ ಎಕರೆ ಇದ್ರೆ ಸರಿ ಆಗುತ್ತೆ.
ಒಂದು ಕುಟುಂಬಕ್ಕೆ ಏನ್ ಬೇಕೋ ಅದನ್ನ ಅವರೇ ಆರಾಮಾಗಿ ಬೆಳ್ಕೋಬೋದು.
ಹೌದೌದು.
ಸರ್ ಇಲ್ಲೇ
ಸೇಮ್ ಅದು ಅವರೆಕಾಯಿ ಇದೆ, ಮತ್ತೆ ಅರಳಿದೆ, ಮತ್ತೆ ಹಸುಂಡೆ ಹಸುಂಡೆ ಇದೆ.
ಹಾಂ,
ಸೆಂಟ್ರಲ್ಲಿ ಒಂದೊಂದು ಲೈನ್ ಹಸುಂಡೆ ಇದೆ, ಒಂದು ಲೈನ್ ಅವರೇ ಇದೆ.
ಅಂದರೆ ಇದು
ಅವರೇ, ಹೌದು, ಇದು ಅವರೇ ಇದೆ.
ಇದು ಅವರೇ,
ಈ ಲೈನ್ ಹಸುರು ಹಸುಂಡೆ ಇದೆ.
ಇದು
ಹೌದು, ಒಂದು ಲೈನ್ ಅವರೇ, ಒಂದು ಲೈನ್ ಹಸುಂಡೆ, ಒಂದು ಲೈನ್ ಅವರೇ, ಒಂದು ಒಂದು ಲೈನ್ ಹಸುಂಡೆ.
ಅಲ್ಲೇ ಸರ್. ಅಂದರೆ ನೀವು ಈಗ ಎರಡೂ ಜಾಗದಲ್ಲಿ ಎಷ್ಟು ಗಿಡಗಳನ್ನ ಹಾಕಿದ್ದೀರಾ?
ಅಂದರೆ
ಎಷ್ಟು ಥರ ಹಾಕಿದ್ದೀರಾ?
ನಾಲ್ಕೈದು, ಒಂದು ಐದಾರು ಥರ ಇದೆ.
ಐದಾರು ಥರ ಗಿಡ ಹಾಕಿದ್ದೀರಾ.
ಹ್ಮ್ ಮಾಡ್ಕೊಡ್ತೀವಿ.
ಫುಲ್ ಬೇಸಾಯ ಮಾಡ್ಕೊಂಡಿದ್ದೀರಾ. ಅಂದರೆ ಇದು ಬೇಸಾಯ ಅಂತಂದ್ರೆ ನೀವು ನೀರನ್ನ ಯಾವ ಥರ ಕೊಡ್ತೀರಾ ಅದಕ್ಕೆ?
ಹ್ಮ್ ನೀರು ಮಳೆದೇ ಇದು, ಮಳೆ ನೀರೇ ಅನುಕೂಲ.
ಡ್ರಿಪ್ ಮಳೆ ಇಂಕೆ ಮಳೆ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಏನು ಮಾಡಿ
ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಏನು ನಡೆಯುತ್ತೆ. ಇನ್ನು ಮಳೆ ಇಲ್ಲ ಅಂದ್ರೂ ಅವರೆಗೆ ಮತ್ತೆ ಹಸುಂಡೆಗೆ ಏನು ಬೇಕಾಗಿಲ್ಲ, ಬೇಗ ಬೇಗ ಬರುತ್ತೆ.
ಎಷ್ಟು ದಿವಸವರೆಗೂ ತಡ್ಕೊಳ್ ತಡೆಯುತ್ತೆ ಅದು ಮಳೆ?
ಅಂದ್ರೆ ಈಗ ಒಂದು ವಾರ, ಈಗ ನೆನ್ನೆ ಮಳೆ ಬೀದಿದೆ, ಇನ್ನೊಂದು ವಾರ ಇನ್ನೊಂದು ವಾರ ತನಕ ಮಳೆ ಇಲ್ಲ ಅಂದ್ರೆ ನಡೆಯುತ್ತೆ.
ಮಳೆ ಸರ್ ಈಗ ಮಳೆ ಸ್ವಲ್ಪ ಮಳೆ ಕಮ್ಮಿ ಆಗುತ್ತಲ್ಲ, ಅವಾಗ ಏನ ಏನಾಗ್ತೀರಾ ಇದರಲ್ಲಿ?
ಮಳೆ ಕಮ್ಮಿ ಆಗೋ ಟೈಮಲ್ಲಿ ಒಂದು ಒಂದ್ ಸ್ವಲ್ಪ ಗೊಬ್ಬರ ಕೊಟ್ಬಿಟ್ಟು ಎರ್ಕೊಟ್ಬಿಟ್ರೆ ಚೆನ್ನಾಗಿ ಇಳುವರಿ ಬರ್ತದೆ, ಹೂವು ಟೈಪು ಚೆನ್ನಾಗಿ ಬರ್ತದೆ.
ಹಾಂ ಹಾಂ ಸರ್, ಈಗ ಮಳೆ ಆಗ್ ಮಳೆ ಆಗ್ದಲ್ಲೇ ಇರೋ ಟೈಮಲ್ಲಿ ಏನೇನು ಹಾಕ್ತೀರಾ ಇಲ್ಲಿ?
ಆಗ್ದಲೇ ಇರೋ ಟೈಮಲ್ಲಿ ಏನು ಇರಲ್ಲ. ಅಂದ್ರೆ ಹಸುಂಡೆಕಾಯಿ ಹಸುಂಡೆ ಹೋದ್ಮೇಲೆ ಎಲ್ಲ ಫುಲ್ಲು ನೀಟಾಗಿ ತೆಗೆದ್ಬಿಟ್ಟು ಉರುಳಿ ಹಾಕ್ತೀವಿ.
ಹುರುಳಿ.
ಹ್ಮ್
ಹಾಂ, ಅಲ್ಲಿ ಆ ಇದ್ರಲ್ಲೆಲ್ಲ ನೀವು ರಾಗಿ ಇದು ಮಾಡ್ಕೊಂಡಿದ್ದೀರಾ?
ಹೌದೌದು, ಆ ಬೌಂಡ್ರಿ ಎಲ್ಲ ಫುಲ್ಲು ರಾಗಿ ಇದೆ.
ನೀವು ಅಂದರೆ ಈಗ ನಿಮ್ಮ ನಾ ಜಾಬ್ಗೆ ಹೋಗ್ತೀರಲ್ವಾ, ನಿಮ್ಮ ಜಾಬ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ?
ಹೌದೌದು, ಒಂಬತ್ತರಿಂದ ಸಿಕ್ಸ್ ಇದೆ.
ಒಂಬತ್ತರಿಂದ ಆರು.
ಹೌದು
ಅಂದರೆ ನೀವು ಒಂಬತ್ತರಿಂದ ಆರು ಆ ಅಂದರೆ ಆರು ಗಂಟೆಗೆ ಮ ಬಂದಾದ್ಮೇಲೆ ನೀವು ಇಲ್ಲೆಲ್ಲ ಬರೋಕ್ಕಾಗಲ್ಲ ನೀವು.
ಹೌದೌದು, ಇಲ್ಲಿ ಬರೋಕ್ಕಾಗಲ್ಲ, ಮನೆ ಹತ್ರ ಸ್ವಲ್ಪ ವರ್ಕ್ ಇರುತ್ತೆ, ಹಸುಗಳು ಹಾಲು ಕರೆಯೋದು, ಹ್ಮ್ ಹಸುಗಳಿಗೆ ಮೇವು ತಂದು ಹಾಕೋದು.
ಹ್ಞೂ. ಓ, ಹಸು ಸಾಕಿದ್ದೀರಾ? ಎಷ್ಟು ಹಸು ಇದೆ ಸರ್?
ಎರಡು ಇದಾವೆ.
ಎರಡಿದಾವೆ ಹಸುಗಳು. ಅದೇ ನಿಮಗೆ ಏನಂತಂದ್ರೆ ನೀವು ನಿಮ್ಮ ಕಾ
ಮನೆ ಮಟ್ಟಿಗೆ ಡೈರಿಗೆ ಒಂದು ಸ್ವಲ್ಪ ಅನುಕೂಲ ಆಗಂಗೆ, ಮನೆ ಖರ್ಚಿಗಾಗಂಗೆ ಸ್ವಲ್ಪ ಹಾಲು ಕೊಡ್ತದೆ.
ಮನೆ ಮಟ್ಟಿಗೆ,
ಹಾಲನ್ನ ಹಸುನ ಕರೆದು ಡೈರಿ ಹಾಕೊಂಡು ಸ್ವಲ್ಪ ಮನೆ ಮೇಂಟೈನ್ ಆಗುತ್ತೆ.
ಮನೆ ಮೇಂಟೈನ್.
ಅಂದ್ರೆ ನೀವೇನಂತಂದ್ರೆ ಈಗ ತಿನ್ ಏನ್ ನಾವೇನು ತಿಂತೀವಿ ಅದನ್ನ ನೀವು ಆಚೆಯಿಂದ ಏನು ಪರ್ಚೇಸ್ ಮಾಡ್ತಾ ಇಲ್ಲ, ಎಲ್ಲ ನೀವೇ ಎಲ್ಲ ನೀವೇ ಬೆಳೀತಾ ಇದ್ದೀರಾ.
ಇಲ್ಲ ಇಲ್ಲ ಇಲ್ಲ, ಔಟ್ ಸೈಡಿಂದ ಏನೂ ತರಲ್ಲ, ಎಲ್ಲ ನಾವೇ ಬೆಳಿತೀವಿ. ಹೌದೌದು.
ಒಂದ್ ಎಕರೆ ಇದ್ರೆ ಸಾಕಲ್ಲ ಸರ್ ಒಂದು ಫ್ಯಾಮಿಲಿಗೆ?
ಹ್ಮ್ ಒಂದ್ ಎಕರೆ ಇದ್ರೆ ಒಂದ್ ಎಕರೆ ಇದ್ರೆ ಎಲ್ಗೂ ಹೊರಗಡೆ ತರ ಅವಶ್ಯಕತೆ ಇರಲ್ಲ.
ತರೋ ಅವಶ್ಯಕತೆ ಇರಲ್ಲ.